ರಾತ್ರಿ ಉಳಿದಿರುವ ಅನ್ನದಲ್ಲಿ ಮಾಡಿ ಕೂದಲು ಮೃದುವಾಗುವ ಹೇರ್ ಪ್ಯಾಕ್. ಇದಕ್ಕೆ ಮೊದಲನೆಯದಾಗಿ ಬೇಕಾಗಿರುವುದು ರಾತ್ರಿ ಉಳಿದಿರುವಂತಹ ಅನ್ನ. ಎರಡನೆಯದಾಗಿ ಬೇಕಾಗಿರುವುದು ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆ. ಮೂರನೆಯದಾಗಿ ಬೇಕಾಗಿರುವುದು ಫ್ರೆಶ್ ಆಲೋವೆರಾ ಜೆಲ್. ನಾಲ್ಕನೆಯದಾಗಿ ಫ್ರೆಶ್ ಆಗಿ ನೆನೆಸಿಟ್ಟಿರುವಂತಹ ಮೆಂತ್ಯ. ಹೇಗೆ ಪ್ರಿಪೇರ್ ಮಾಡುವುದು ಅಂತ ನೋಡೋಣ ಬನ್ನಿ. ರಾತ್ರಿ ಮಲಗುವಾಗ ಅರ್ಧ ಸ್ಪೂನ್ ಮೆಂತ್ಯವನ್ನು ಸ್ವಲ್ಪ ನೀರು ಹಾಕಿ ನೆನೆಸಿಡಿ. ನೆಕ್ಸ್ಟ್ ಮಿಕ್ಸಿ ಜಾರ್ಗೆ ಉಳಿದಿರುವ ಅನ್ನ ನಾಲ್ಕು ಐದು ಸ್ಪೂನ್ ಅಥವಾ ನಿಮ್ಮ ಕೂದಲ ಕ್ವಾಂಟಿಟಿ ನೋಡಿ ತೆಗೆದುಕೊಳ್ಳಿ. ಇದಕ್ಕೆ ಫ್ರೆಶ್ ಆಲೋವೆರಾ ಜೆಲ್ ಎರಡು ಸ್ಪೂನ್, ಎರಡು ಸ್ಪೂನ್ ಕೊಬ್ಬರಿ ಅಥವಾ ಹರಳೆಣ್ಣೆ, ಮೆಂತ್ಯ ಮತ್ತು ನೀರು ಎರಡು ಹಾಕಿ. ಇದಿಷ್ಟು ಹಾಕಿ ಪೇಸ್ಟ್ ಮಾಡಿಕೊಳ್ಳಿ. ಆಮೇಲೆ ನಿಮ್ಮ ಕೂದಲಿಗೆ ಮತ್ತು ನೆತ್ತಿಯ ಭಾಗಕ್ಕೆ ಅಪ್ಲೈ ಮಾಡಿ ಒಂದು ಅಥವಾ ಅರ್ಧ ಗಂಟೆ ಒಣಗಲು ಬಿಟ್ಟು ಆಮೇಲೆ ನಿಮ್ಮ ಕೂದಲನ್ನು ತೊಳೆದುಕೊಳ್ಳಿ. ಹೀಗೆ ಒಂದು ವಾರಕ್ಕೆ ಒಂದು ಸಾರಿ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಅಂದರೆ, ನಿಮಗೇನಾದರೂ ಕೂದಲು ತುಂಬ ಸಿಕ್ಕು ಕಟ್ಟುತ್ತದೆ ಅಂದರೆ ಈ ಪ್ಯಾಕ್ ಹಾಕುವುದರಿಂದ ಕಮ್ಮಿಯಾಗುತ್ತದೆ. ಕೂದಲು ಉದುರುವಿಕೆ ಕಮ್ಮಿಯಾಗುತ್ತದೆ, ಏರ್ ವಾಲ್ಯೂಮ್ ಜಾಸ್ತಿಯಾಗುತ್ತದೆ, ಡ್ಯಾಂಡ್ರಫ್ ಕೂಡ ಕಮ್ಮಿಯಾಗುತ್ತದೆ. ಇದರಲ್ಲಿ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ಕೂದಲು ಡ್ಯಾಮೇಜ್ ಆಗುವುದನ್ನು ತಡೆಯುತ್ತದೆ, ಹಾಗೆ ಸ್ಪ್ಲಿಟ್ ಹೆಡ್ಸ್ ಕಮ್ಮಿ ಆಗುತ್ತದೆ, ಹಾಗೆ ಕೂದಲು ಸ್ಮೂತ್, ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗುತ್ತದೆ. ಇನ್ನು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.